Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿನ್ನೆ ವಿಡಿಯೋ ಧರ್ಮಸ್ಥಳದ ವಿಡಿಯೋ ಆಗಿತ್ತು. ನಿನ್ನೆ ಧರ್ಮಸ್ಥಳ ಆದಮೇಲೆ ಮತ್ತೆ ಎಲ್ಲಿಗೆ ಹೋಗಿದ್ದು ಅಂತ ಶೇರ್ ಮಾಡ್ಕೊತಾ ಇದ್ದೀವಿ. ನೋಡ್ತಾ ಇರ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ತಾ.
ಧರ್ಮಸ್ಥಳದಲ್ಲಿ ಬೇಗನೆ ದರ್ಶನ ಮುಗೀತು. ಅದರಿಂದ ಇನ್ನೂ ಟೈಮ್ ಇತ್ತಂತೇಳಿ ನೆಕ್ಸ್ಟ್ ನಾವು ಬಂದಿದ್ದೆ ಸೌತಡ್ಕ ಗಣಪತಿ ಟೆಂಪಲ್ಗೆ. ಅದು ಧರ್ಮಸ್ಥಳದಿಂದ ಒಂದು 20 ಕಿಲೋಮೀಟ್ರ್ ದೂರದಲ್ಲಿದೆ. ಇಲ್ಲಿಗೆ ಬಂದಿದ್ದೀವಿ ಅಂದರೆ ಒಂದು ಸ್ವಲ್ಪ ದೂರ ಅಲ್ವಾ ಅಂಥೇಳಿ ಸೌತಡ್ಕ ಗಣಪತಿ ದೇವಸ್ಥಾನಕ್ಕೆ ಬಂದು. ಇಲ್ಲಿಗೆ ಬಂದಾಗ ಒಂದು 9 ಗಂಟೆ ಆಗಿತ್ತು. ನೋಡಿ ದೇವರು ಯಾವ ಯಾವ ರೀತಿ ಕಾಣ್ತದೆ. ಫುಲ್ಲು ಮಳೆ ಅಂದರೆ ಮಳೆ ಅವತ್ತು ಕೂಡ. ನಾವಿದೇ ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಹೋಗ್ತಾ ಇರೋದು.
ಅಲ್ಲೂ ಕೂಡ ಜನ ಸ್ವಲ್ಪನೇ ಜನ ಇದ್ದರು. ನಾವು ಬೆಳಗ್ಗೆ ಹೋದಾಗ 9 ಗಂಟೆ ಆಗಿತ್ತು. ಬೇಗನೆ ದರ್ಶನ ಮುಗಿಸ್ಕೊಂಡು ನಾವು ಬಂದಿದ್ದ ಕಾರಲ್ಲೇ ಮತ್ತೆ ಧರ್ಮಸ್ಥಳ ಕಡೆ ಹೊರಟು. ನೋಡ್ತಾ ಇರ್ಬೋದು, ಬರೀ ಇಲ್ಲಿ ಗಂಟೆಗಳೇ ಜಾಸ್ತಿ. ಈ ದೇವಸ್ಥಾನಕ್ಕೆ ಗಂಟೆ ಗಣಪತಿ ದೇವಸ್ಥಾನ ಅಂತಲೂ ಅಂತಾರೆ. ಆ ಕಡೆ ಸೈಡು ವೆದರ್ ಮಾತ್ರ ಸಖತ್ತಾಗಿರುತ್ತೆ, ಫುಲ್ ಸುತ್ತ ಗ್ರೀನರಿ.
ಗಣಪತಿ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೋಗಿದ್ದೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. ಆಲ್ರೆಡಿ ಆನ್ಲೈನಲ್ಲಿ ರೂಮ್ ಬುಕ್ ಮಾಡ್ಕೊಂಡಿದ್ದು. ರೂಮ್ ಕ್ಲೀನ್ ಮಾಡ್ತಾವ್ರೆ ಅಂತೇಳಿ ಬ್ಯಾಗೆಲ್ಲ ಇಟ್ಕೊಂಡು ಕೂತಿದ್ದೀವಿ. ರೂಮ್ ಕ್ಲೀನ್ ಮಾಡೋಕ್ಕೆ ಒಂದು ಹಾಫ್ ಆನ್ ಅವರ್ ಆಯಿತು. ಇವಾಗ ರೂಮ್ ಹತ್ರ ಹೋಗ್ತಾ ಇದ್ದೀವಿ ನೋಡಿ. ರೂಮ್ ಕೊಟ್ಟಿದ ತಕ್ಷಣ ಬ್ಯಾಗೆಲ್ಲ ಇಟ್ಟು ನೆಕ್ಸ್ಟ್ ನಾವು ಹೊರಟಿದ್ದೆ ದೇವಸ್ಥಾನ ಕಡೆ. ದೇವ್ರ ದರ್ಶನ ಮುಗಿಸ್ಕೊಳ್ಳೋಣ ಫಸ್ಟು ಅಂತೇಳಿ, ಎಲ್ಲರೂ ದೇವ್ರ ದರ್ಶನ ಮಾಡೋಣ ಅಂತೇಳಿ ದೇವಸ್ಥಾನ ಕಡೆ ಹೊರಟಿದ್ದೀವಿ. ಅಲ್ಲಂತೂ 3 ದಿನ ಇದ್ದ 3 ದಿನವೂ ಹೆವಿ ಮಳೆ ಅಂದರೆ ಮಳೆ.
ಇದು ನೋಡಿದ್ರೆ ಅದೇ ನೀರು ಕೆಲಸ ಅಲ್ಲ, ನೀರು ಕೆಲಸ ನಿಮಗೆ ಆ ಥರ ಕಾಣ್ತದಲ್ಲ, ಅಷ್ಟು ಕ್ಲೀನ್ ನೀರೆಲ್ಲ ನೋಡಿ.
ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಯಾವತ್ತೂ ಮಳೆ ಕಮ್ಮಿ ಆಗಲ್ವೇನೋ ಅನಿಸುತ್ತೆ. ಯಾವ ಮನೆಗಳಾದರೂ ನೋಡಲಿ ಫುಲ್ ಎಲ್ಲ ಪಾಚಿ ಕಟ್ಕೊಂಡಿರ್ತವೆ. ಹೆವಿ ಮಳೆ ಅಂದರೆ ಮಳೆ. ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದು ನೋಡಿದ್ರೆ ಆವಾಗಲೂ ಮಳೆ ಹುಯ್ತಾನೇ ಇದೆ.
ಈಗೇನು ತಿಂದಿರಿ?
ಹಂಗೆ ಇರ್ತೀರಾ?
ಈಗ ಅಲ್ಲಿ 2 ಸತಿ ಉಂಡಿ.
ಆಗಲೇ 4 ಗಂಟೆ ಆಗಿತ್ತು. ಊಟ ಮಾಡಿರಲಿಲ್ಲ ಮಧ್ಯಾಹ್ನ, ಸಿಕ್ಕಾಪಟ್ಟೆ ಹೊಟ್ಟೆ ಬೇರೆ ಹಸಿತಾಯಿತು ಅಂತೇಳಿ. ಅಲ್ಲಿ ಪ್ರಸಾದ 7 ಗಂಟೆ ಮೇಲೆ ಅಂತಂದರು. ಅದಕ್ಕೆ ಹೋಟ್ಲಿಗೆ ಹೋಗೋಣ ಅಂತೇಳಿ ಎಲ್ಲರೂ ಹೋಟ್ಲಿಗೆ ಹೋಗಿ ಊಟ ಮಾಡಿಕೊಂಡು ಬಂದು. ನೋಡ್ತಾ ಇರ್ಬೋದು, ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ಆ ಬೆಟ್ಟನ. ಅದು ಫುಲ್ಲು ಹೊಗೆ ಥರ ತುಂಬಿಕೊಂಡೈತೆ. ಅದು ಹೊಗೆ ಅಲ್ಲ, ಹಿಮ. ನೋಡಿ, ಊಟ ಮುಗಿಸ್ಕೊಂಡು ಈಚೆ ಬಂದು ಮಳೆ ನೋಡಿ ಯಾವ ರೀತಿ ಶುರುವಾಗೈತೆ ಅಂತ. ಅಲ್ಲಂತೂ ಮಳೆ ಕಮ್ಮಿನೇ ಆಗಲ್ಲ. ಒಂದು 5 ನಿಮಿಷ ಮಳೆ ನಿಂತೋಯ್ತು ಅಂತ ಹೊರಗೆ ಬಂದರೆ ಇನ್ನೊಂದು 10 ಹೆಜ್ಜೆ ಇಟ್ಟಿರಲ್ಲ, ಆಗಲೇ ಮಳೆ ಶುರು. ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ, ಆ ಥರ ಮಳೆ ಬರ್ತಾನೇ ಇರುತ್ತೆ. ಊಟ ಮುಗಿಸ್ಕೊಂಬರೋಷ್ಟಕ್ಕೆ ಎಲ್ಲರಿಗೂ ಸುಸ್ತಾಗಿತ್ತು. ಬಸ್ಸಲ್ಲಿ ಬಂದು ಧರ್ಮಸ್ಥಳ ಹೋಗಿ, ಸೌತಡ್ಕ ಹೋಗಿ, ಕುಕ್ಕೆ ಸುಬ್ರಹ್ಮಣ್ಯ ಬರೋ ಒಂದೇ ದಿನದಲ್ಲಿ 3 ದೇವಸ್ಥಾನ ಸುತ್ತಾಡಿ ಸಿಕ್ಕಾಪಟ್ಟೆ ಸುಸ್ತಾಗಿತ್ತು ಅಂತೇಳಿ ಎಲ್ಲರೂ ಆಲ್ರೆಡಿ 8 ಗಂಟೆ ಆಗಿತ್ತು, ಬೇಗನೆ ಮಲ್ಕೊತವ್ರೆ. ಯಾಕಂದರೆ ಬೆಳಗ್ಗೆ ಬೇಗನೆ ಎದ್ದೇಳಬೇಕಿತ್ತು. ಮತ್ತು ಇದು ನೆಕ್ಸ್ಟ್ ಡೇ ವೀಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ. ನೋಡಿ, ನೆಕ್ಸ್ಟ್ ಡೇ ಆಲೇ 7 ಗಂಟೆ ಆಗಿದೆ. ಎಲ್ಲ ಸ್ನಾನ ಮಾಡಿಕೊಂಡು ಪೂಜೆಗೆ ಹೊರಡ್ತಾ ಇದ್ದೀವಿ. ಏನು ಪೂಜೆ ಅಂತಂದರೆ ಸರ್ಪದೋಷದ್ದು ಪೂಜೆ ಮಾಡಿಸ್ಬೇಕಾಗಿತ್ತು. ಅದಕ್ಕೋಸ್ಕರ ಮೇನ್ ಉದ್ದೇಶನೇ ಅದು. ಇಲ್ಲಿಗೆ ಬರೋ ಕಾರಣ ನಾವು ಸುಮಾರು ವರ್ಷದಿಂದ ಮಾಡಿಸ್ಬೇಕು ಮಾಡಿಸ್ಬೇಕು ಅಂತೇಳಿ ಡಿಲೇ ಆಯ್ತಾಯಿತ್ತು. ಕೊನೆಗೆ ಆಗಿದ್ದಾಗಲಿ ಅಂತ ಬಂದೇ ಬಿಟ್ಟು ಪೂಜೆ ಮಾಡ್ಸೋಕ್ಕೆ. ಇದು ಮೊದಲನೇ ದಿನದ ಪೂಜೆ, ಇನ್ನೂ 2 ಪೂಜೆ ಇರುತ್ತೆ. ಇದು ಪೂಜೆ ಯಾವ ರೀತಿ ಮಾಡ್ತಾರೆ ಅಂತೇಳಿ ವಿಡಿಯೋ ಅಲೋವಿಲ್ಲ, ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ ಮುಂದೆ. ಎಲ್ಲರೂ ಬೇಗನೆ ಎದ್ದು, ಅಲ್ಲಿ ಬಿಸಿನೀರೇ ಇಲ್ಲ, ಬರೀ ತಣ್ಣೀರು. ಈ ಚಳಿ ಮಳೆಯಲ್ಲೂ ತಣ್ಣೀರೆಲ್ಲ ಸ್ನಾನ ಮಾಡಬೇಕು ಅಂದರೆ ಆಗೋದೇ ಇಲ್ಲ. ಕೊನೆಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು 8:30ಗೆ ಪೂಜೆ ಇದ್ದಿದ್ದು, ನಾವು ಬೇಗನೆ ಬಂದು. ಆಲ್ರೆಡಿ ಜನಗಳು ನೋಡಿ ಎಷ್ಟು ಜನ ಇದ್ದಾರೆ ನೋಡಿ, ಯಾವ ರೀತಿ ಹಿಮ ಬೀಳ್ತಾನೇ ಇದೆ. ನಾವು ರೆಡಿಯಾಗಿ ನಿಂತಿದ್ದೀವಿ. ಜನಗಳು ನೋಡಿ ಎಷ್ಟು ಜನ ಇದ್ದಾರೆ. ಅಲ್ಲಿ ಕಾಣ್ತಾ ಇರ್ಬೋದು ಸರ್ಪ ಸಂಸ್ಕಾರ ಯೋಗ ಶಾಲೆ ಅಂತ. ಇನ್ನೂ ಬಾಗಿಲು ಓಪನ್ ಮಾಡಿರಲಿಲ್ಲ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ನೆಕ್ಸ್ಟು ಬಾಗಿಲು ಓಪನ್ ಮಾಡಿದ್ರು. ಎಲ್ಲರಿಗೂ ಒಂದೊಂದು ನಂಬರ್ ಕೊಟ್ಟಿರ್ತಾರೆ. ಆ ನಂಬರ್ ಇರೋ ಜಾಗದಲ್ಲಿ ಹೋಗಿ ಕೂತ್ಕೊಂಡ್ರೆ ಸಾಕು. ಒಂದೊಂದು ಫ್ಯಾಮಿಲಿಗೆ ಒಬ್ಬೊಬ್ಬರು ಪೂಜಾರಿಗಳಿರ್ತಾರೆ, ಪೂಜೆ ಎಲ್ಲ ಅವರೇ ಮಾಡ್ತಾರೆ. ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಇಲ್ಲಂತೂ ಜನ ಯಾವಾಗಲೂ ಕಮ್ಮಿನೇ ಆಗಲ್ಲ, ಬೆಳಗ್ಗೆ ಸಂಜೆ ಇಷ್ಟೇ ಜನ ಇರ್ತಾರೆ. ನಾವು 2 ತಿಂಗಳ ಹಿಂದೆಯೇ ಬುಕ್ ಮಾಡ್ಕೊಂಡಿದ್ದು. ಈ ಪೂಜೆ 1 ಅವರ್ ಮಾಡ್ತಾರೆ. ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ರೂಮ್ಗೆ ಹೋಗಿ ಸ್ನಾನ ಮಾಡಿಕೊಂಡು ಊಟ ಮಾಡೋಕ್ಕೆ ಅಂತೇಳಿ ಹೋಗ್ತಾ ಇದ್ದೀವಿ. ಆಲೇ 10 ಗಂಟೆ ಆಗಿತ್ತು.
ಇಲ್ಲೇನಪ್ಪ ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತೇನೆ ಅಡುಗೆ ಮಾಡ್ತಾರೆ. ದೇವಸ್ಥಾನದಲ್ಲಿ ಕೊಡೋ ಪ್ರಸಾದದಲ್ಲಿ ಯಾವುದೂ ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡಲ್ಲ ಅವರು. ಮತ್ತು ಈ ಪೂಜೆ ಮಾಡಿಸಿದವರು ಪೂಜೆ ಮಾಡಿ 3 ದಿನ ಈರುಳ್ಳಿ ಬೆಳ್ಳುಳ್ಳಿ ತಿನ್ನೋಂಗಿಲ್ಲ, ಮತ್ತು 12 ದಿನ ನಾನ್ ವೆಜ್ ತಿನ್ನೋಂಗಿಲ್ಲ.
ಹೊಸ ಬಸ್ ರೀ. ಯಾವಾಗಲೂ ಹಿಂಗೆ ಇರ್ತದೆ ಕಣ ಇಲ್ಲಿ, ಫುಲ್ಲು ಹಿಮ.
ಮುದತೆ ಬಾ, ಆಟ ಹೋಗೋಣ ಮ್ಯಾಕೆ. ಆಟ ಬುಕ್ ಮಾಡು, ನಡಿ ಮ್ಯಾಕ್ ಹೋಗೋಣ. ಬಿಡ್ತೀನಿ ಆಟೋದಲ್ಲೇ ಅಲ್ಲೇ ಮಧ್ಯದಲ್ಲಿ ಮತ್ತೆ ನೋಡುತ್ತೆ ಮೋಡ ಎಲ್ಲ ಅಲ್ಲಿ ಬಂದು ಮಧ್ಯ ಇರೋ ತರ ಕಾಣ್ತೈತೆ. ಅಲ್ಲೆಲ್ಲ ಹೊಗೆ ಹೋಗೋ ತರ ಮೇಕೆ.
ಹಂಗೆ ಕಾಣೋದು.
ಇಲ್ಲಿ ಒಳಗಡೆ ಮೋಡದೊಳಗಡೆಯಿಂದ.
ಅದು ಹೊಗೆ ಅನ್ಕೊಂಡು ಹೊಗೆ ಅಲ್ಲ ಅದು.
ಏ.
ಬಾವಿ ಬಾವಿ. ಏಯ್ ಸರಿ ನೋಡಿ ಅಲ್ಲೇ.
ಮತ್ತೆ ಈಗ ನಾಷ್ಟ ಮಾಡಕ್ ಹೋಗ್ತಿದ್ದೀರಾ? ತಿಂಡಿ ತಿನ್ನಕ್ ಹೋಗ್ತಿದ್ದೀರಾ?
ಹ್ಮ್.
ತಿಂಡಿ ತಿನ್ರಿ.
ಸರ್ಪ ಸಂಸ್ಕಾರ ಮಾಡಿದ ಜಾಗ.
ಹೌದಾ?
ಮತ್ತು ಸಂಜೆಯಿಂದ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ 6 ಗಂಟೆ ಆಗಿದೆ. ನೈಟು ನಾವು ರೈಸ್ ಐಟಮ್ ತಿನ್ನೋಂಗಿರಲಿಲ್ಲ, ಅದಕ್ಕೆ 6 ಗಂಟೆಗೆ ತಿಂಡಿ ಕೊಡ್ತಾರೆ, ತಿಂಡಿ ತಿನ್ಕೊಳ್ಳಿ, ನೈಟ್ ರೈಸ್ ಐಟಮ್ ತಿನ್ನಬೇಡಿ ಅಂತ ಹೇಳಿದರು. ಅದಕ್ಕೆ ತಿಂಡಿ ತಿನ್ನೋಣ ಅಂತೇಳಿ ಬಂದಿದ್ದೀವಿ. ತಿಂಡಿಗೆ ಏನಂದರೆ ಉಪ್ಪಿಟ್ಟು ಮತ್ತು ಅವಲಕ್ಕಿ ಕೊಟ್ಟಿದ್ದರು. ತಿನ್ಕೊಂಡು ನೋಡಿ, ಆದರೂ ಮಳೆ ನಿಂತೇ ಇಲ್ಲ, ಮಳೆ ಬರ್ತಾನೇ ಇದೆ. ತಿನ್ಕೊಂಡು ಹೋಗ್ತಾಯಿದ್ದೀವಿ ರೂಮ್ ಕಡೆ. ಇಲ್ಲೊಂದು ಕಾಮಿಡಿ ನಡೆಯುತ್ತೆ ನೋಡಿ.
ಈ ಕಡೆ ಏನೋ ಕೆಂಪು ಕಲರು ಸಿದ್ಧ, ಆ ಕೆಂಪು ಕಲರ್ ಅದಲ್ಲ ಅದು. ಹ್ಮ್. ಏನ್ ನೋಡಕ್ ಹೋಗೋರೆ? ಸಾಂಬ್ರಾಣಿ ಅದು ಅಲ್ವಾ ಅಲ್ಲ.
ಅದು ದೂರದಿಂದ ಹಲ್ವಾ ಥರ ಕಾಣ್ಬಿಟ್ಟೈತೆ, ನಮ್ಮ ಮನೆಯವ್ರಿಗೆ ಬೆಲ್ಲದ ಥರ ಕಾಣ್ಬಿಟ್ಟೈತೆ. ಅದಕ್ಕೆ ಅವರು ಇಲ್ಲ ಹಲ್ವಾ ಅಂತ ಅವರು, ಇಲ್ಲ ಬೆಲ್ಲ ಅಂತ ಇವರು. ಕೊನೆಗೆ ಹತ್ರಕ್ಕೆ ಹೋಗಿ ನೋಡಿದ್ರೆ ಅದು ಸಾಂಬ್ರಾಣಿ ಆಗಿತ್ತು.
ನಾವು ನೋಡಿದ್ವಲ್ಲ ಅಂಗಡಿ ಅದೇ.
ಹ್ಞೂ, 7 ಗಂಟೆ. ಇಲ್ಲೊಂದು ಮಿನಿ ದೋಬಿ ಘಾಟ್ ಆಗದೆ ನಮ್ದು. ದೋಬಿ ಘಾಟ್ ನಮ್ಮದೇ ಮನೆ ಇದು. ಇದನ್ನ ಅವರೇ ಕೊಟ್ಟಾರ ಬಿಸಿನೀರು ಕಾಯ್ಸಕ್ಕೆ?
ಇಲ್ಲ.
ಅಲ್ಲ.
ನಾವು ತಂದಿರೋದು ಮನೆಯಿಂದ.
ನೀನು ತಗೊಬಂದ?
ನೀನು.
ನಾನು. ನಾವು ಐಡಿಯಾ ಮಾಡಿ ಬಿಸಿನೀರು ಕಾಯಿಸೋ ಕೆಟಲ್ ತೊಗೊಬಂದಿದ್ದಕ್ಕೆ ಏನು ಉಪಯೋಗ ಆಯಿತು ಅಂತ ಮುಂದೆ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಹೀಗೆ ವಿಡಿಯೋ ನೋಡ್ತಾಯಿರಿ. ನಾಳೆ ವಿಡಿಯೋ ಫುಲ್ ಫನ್ನಿ ವಿಡಿಯೋ ಆಗಿರುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಬೇಗ ಸಿಗೋಣ. ಅಲ್ಲಿವರೆಗೂ ಎಲ್ಲರೂ ವಿಡಿಯೋ ನೋಡ್ತಾಯಿರಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದಿರೋ ಅವ್ರಿಗೆಲ್ಲರಿಗೂ thank you so much. ಎಲ್ರಿಗೂ ನಮಸ್ಕಾರ.
ನಿನ್ನೆ ನಾಳೆ ಚಿಂತೆಗಳ ಮರೆತು ಹಾಯಾಗಿರಬೇಕು ಆಕಾಶದ ಇಲ್ಲಿ.